ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಲ್ಕಿ ಅಕ್ಕಮಹಾದೇವಿ ಮಹಿಳಾ ಕಾಲೇಜು ರಾಜ್ಯ ಮಟ್ಟಕ್ಕೆ ಆಯ್ಕೆ. ಬೀದರ್ ಜಿಲ್ಲೆಯ ಎನ್ಎಫ್ ಕಾಲೇಜಿನ ಕ್ರೀಡಾ ಮೈದಾನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕ್ರೀಡಾಕೂಟದಲ್ಲಿ ಭಾಲ್ಕಿ ಅಕ್ಕಮಹಾದೇವಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಬಾಲಕಿಯರು ವಿವಿಧ ಆಟದ ಸ್ಪರ್ಧೆಯ ಖೋಖೋ ನಾಯಕಿ ಸುಜಾತ ಬಸವರಾಜ್, ಥ್ರೋಬಾಲ್ ನಾಯಕಿ ಅನಿತಾ ಪ್ರಭು, ಟೇನಿ ಕೊಯ್ಟಾ ನಾಯಕಿ ಸ್ವಾತಿ ವೀರಶೆಟ್ಟಿ ಹಾಗೂ ವಾಲಿಬಾಲ್ ತಂಡದ ನಾಯಕಿ ಸ್ವಾತಿ ಗಣಪತಿ ಪ್ರಥಮ ಸ್ಥಾನ ಪಡೆದು ನಮ್ಮ ಕಾಲೇಜಿನ ಹೆಸರು ಮೇಲ್ನೋಟಕ್ಕೆ ತಂದುಕೊಟ್ಟಿದ್ದಾರೆ. ಅದೇ ರೀತಿ ಯೋಗದಲ್ಲಿ ನಂದಿನಿ ರಮೇಶ್, ರಾಧಿಕಾ ಸೂರ್ಯಕಾಂತ್ ಅವರು ಜಿಲ್ಲಾ ಮಟ್ಟದಲ್ಲಿ ಗುಂಪು ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಇತರ ಅಥ್ಲೆಟಿಕ್ಸ್ನಲ್ಲಿ ವೈಯಕ್ತಿಕ ಸಾಧನೆ ಮಾಡುವ ಮೂಲಕ ಎಲ್ಲರಿಗೂ ಖುಷಿ ಹಾಗೂ ಹೆಮ್ಮೆ ತಂದಿದ್ದಾರೆ. ಅಕ್ಕ ಮಹಾದೇವಿ ಕಾಲೇಜಿನ ಆಡಳಿತಾಧಿಕಾರಿಯಾದ ಅಂಕುಶ ಡೋಲ್, ಪ್ರಾಂಶುಪಾಲರಾದ ದೊಂಡಿಬಾ ಭುಜಂಗೆ ಹಾಗೂ ದೈಹಿಕ ಶಿಕ್ಷಣ ಉಪನ್ಯಾಸಕ ಶೇಖ್ ಸಾಬೇರ ಮಿಯಾ ಪಟೇಲ್ ಅವರ ನೇತೃತ್ವದಲ್ಲಿ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ಆಟಗಾರರನ್ನು ಗೌರವಿಸಲಾಯಿತು. ಅಥ್ಲೆಟಿಕ್ಸ್ ಎಸೆತದಲ್ಲಿ ನೈನಾ ನರ್ಸಿಂಗ್ ದ್ವಿತೀಯ ಸ್ಥಾನ ಗಳಿಸಿದರು. ಸ್ವಾತಿ ವೀರಶೆಟ್ಟಿ ಎತ್ತರ ಜಿಗಿತದಲ್ಲಿ ದ್ವಿತೀಯ ಸ್ಥಾನ ಪಡೆದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥಾನದ ಆಡಳಿತಾಧಿಕಾರಿ ಅಂಕುಶ ಡೋಲೆ ಮಾತನಾಡಿ, ನಮ್ಮ ಶಾಂತಿವರ್ಧಕ ಶಿಕ್ಷಣ ಸಂಸ್ಥಾನದ ಭಾಲ್ಕಿ ಅಕ್ಕಮಹಾದೇವಿ ಪದವಿ ಪೂರ್ವ ಕಾಲೇಜಿನ ಬಾಲಕಿಯರು ಗ್ರಾಮೀಣ ರೈತ ಕುಟುಂಬಗಳಾಗಿದ್ದು, ಕ್ರೀಡೆ ಹಾಗೂ ಪಾಠದಲ್ಲಿ ಸಾಧನೆ ಮಾಡಲು ಸಚಿವರ ಮಾರ್ಗದರ್ಶನ ಪ್ರೋತ್ಸಾಹವೇ ಕಾರಣ ಎಂದರು. ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಹಾಗೂ ಬೀದರ್ ಕ್ಷೇತ್ರದ ಸಂಸದರಾದ ಯುವಕರ ಕಣ್ಮಣಿ, ಶಿಕ್ಷಣದ ಪ್ರೇಮಿಗಳು, ಬಡವರ ಹಿತೈಷಿಗಳು ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರು ಬಹುತೇಕ ಕ್ರೀಡೆಗಳಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿರುವುದು ನಮಗೆಲ್ಲ ಸಂತಸ ತಂದಿದೆ ಎಂದರು. ವಿದ್ಯಾರ್ಥಿನಿಯರ ಕ್ರೀಡಾ ಸಾಧನೆಗೆ ಸಂತಸ ವ್ಯಕ್ತಪಡಿಸಿದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ, ಕಾರ್ಯದರ್ಶಿಯಾದ ಸಂಸದರಾದ ಸಾಗರ್ ಖಂಡ್ರೆ ಅವರು, ಆಡಳಿತಾಧಿಕಾರಿ ಅಂಕುಶ ಡೋಲೆ, ಪ್ರಾಚಾರ್ಯ ದೋಂಡಿಬಾ ಭುಜಂಗೆ, ದೈಹಿಕ ನಿರ್ದೇಶಕ ಶೇಖ್ ಸಾಬರ ಮಿಯಾ ಪಟೇಲ್, ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಓಂಕಾರಿ ಸೂರ್ಯವಂಶಿ ಅಭಿನಂದಿಸಿದ್ದಾರೆ. ಕಾಲೇಜಿನ ಸಿಬ್ಬಂದಿ ಸಂಜೀವ್ ಪಿ ಸೂರ್ಯವಂಶಿ, ಭೀಮರಾವ್ ಬಿಗಿರಿ, ವಿಜಯಕುಮಾರ್ ವಾರದ್, ದೀಪಕ್ ಸಾವ್ರೆ, Sharanagouda G Patil, Sumitra B Biradar, Kantarao Savre, Praveen Bukka, Devendra Swami, Sunil Kumar, Rajashekarayya S Swami, Ashwini C Sita, Santosh Kumar, Rajbhavan Dhanraj S Menga, Umakant Gubbe, Nitish Nagshetty Mukta ಸೇರಿದಂತೆ ಹಲವರು ವಿದ್ಯಾರ್ಥಿಗಳ ಸಾಧನೆಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಏನ उठो, वीडियो बना तुम, उठो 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 उठो। इधर इधर सोप आना, हम सोप जाना ना, उधर जाओ तुम, उधर जाओ, अरे पकड़ो।
Sir, Bidar versus Bidar versus Basava Kalyan boys kho kho ಪಟುಗಳು ಗ್ರೌಂಡ್ಗೆ ಬರಬೇಕು. ಬೀದರ್ ಬಸವ ಕಲ್ಯಾಣಿನ ಬಾಯ್ಸ್ ಖೋಖೋ ಟೀಮ್ ಆಟದ ಮೈದಾನಕ್ಕೆ ಬರಬೇಕು. ಬೀದರ್ ಮತ್ತು ಬಸವ ಕಲ್ಯಾಣ ತಾಲೂಕದ ಖೋಖೋ ಆಟ ಆಡ್ತಕ್ಕಂಥ ಹುಡುಗರು ಆಟದ ಮೈದಾನಕ್ಕೆ ಬರಬೇಕು. ಬೀದರ್ ಬಾಯ್ಸ್, ಬಸವ ಕಲ್ಯಾಣ ತಾಲೂಕು. ಭಾಲ್ಕಿ ಮತ್ತು ಬೀದರ್ ಕಬಡ್ಡಿ ಆಟದ ಬಾಯ್ಸ್ ಟೀಮ್ ಗ್ರೌಂಡ್ಗೆ ಬರಬೇಕು. ಭಾಲ್ಕಿ ಬೀದರ್ ಬಾಯ್ಸ್ ಕಬಡ್ಡಿ ಟೀಮ್ ಅಂತಿಮ ಕರೆ. ಭಾಲ್ಕಿದವರು ಬಂದಿದ್ದಾರೆ, ಬೀದರ್ದವ್ರು ಬರ್ತಾ ಇಲ್ಲ. ಬರ್ತಾ ಇಲ್ಲ ಅಂದ್ರೆ ಆಬ್ಸೆಂಟ್ ಅಂತ ಅರ್ಥ. ಸ್ವಲ್ಪ ಟೈಮ್ ನೋಡ್ಕೊಳ್ಳಿ, ಮತ್ತೆ ನೀವು ಬಂದ್ರೆ ಅವಕಾಶ ಕೊಡುವುದಿಲ್ಲ. ಕ್ಲಿಯರ್ ಆಗಿ ಬೀದರ್ ಟೀಮ್ ಬರ್ಬೇಕು ಕಬಡ್ಡಿ. ಓಂಕಾರ ಕಾಕ್ಮಳೆ ಅವರು ಭಾಲ್ಕಿ ಟೀಮಿನ ಕಬಡ್ಡಿ ಬಾಯ್ಸ್ ಅನ್ನ ಕರ್ಕೊಂಡು ಬರ್ಬೇಕು. ಓಂಕಾರ್ ಕಾಕ್ಮಳೆ, ಶಿವಾಜಿ ಕಾಲೇಜ್.
ಹ್ಞೂ ದಮ್ ಬರತನ ಓಡ್ಬೇಕು ನಾವು.
ಈಗಾಗಲೇ ರಂಗಮಂದಿರ್ ಬೀದರ್ದಲ್ಲಿ ಟಿ ಟಿ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪ್ರಾರಂಭವಾಗಿದೆ. ಇಲ್ಲಿ ಯಾರಾದ್ರೂ ಕ್ಯಾಂಡಿಡೇಟ್ಗಳು ಬಂದ್ರೆ ನೆಹರು ಸ್ಟೇಡಿಯಂಗೆ ಹೋಗ್ಬೇಕು. ಟಿ ಟಿ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪ್ರಾರಂಭವಾಗಿದೆ ನೆಹರು ಕ್ರೀಡಾಂಗಣದಲ್ಲಿ. ಭಾಲ್ಕಿ ವಿದ್ಯಾರ್ಥಿನಿಯರು ಖೋ ಖೋ ಆಟ ಆಡ್ತಾ ಇದ್ದಾರೆ. ಓಂಕಾರ್ ಕಾಕ್ಮಾಳೆ ಸಾಹೇಬ್ರೆ, ನಿಮ್ ಜೊತೆಗೆ ಕಬಡ್ಡಿ ಟೀಮ್ ಬಂದಿದೆಯಾ ಬಾಯ್ಸ್?